ಸ್ನೇಹಿತರೆ, ಎಷ್ಟೋ ಜನ organic farming ಮಾಡಬೇಕು ಅಂತ ತುಂಬಾ ಆಸಕ್ತಿ ಇರೋರು ಇರ್ತೀರಾ. ಸೊ ಅಂಥವ್ರಿಗೋಸ್ಕರ ಈ ವಿಡಿಯೋ ಒಂದು ಮೀಸಲಾಗಿ ಇಟ್ಬಿಡೋಣ. ಯಾಕಪ್ಪ ಅಂತ ಹೇಳಿದ್ರೆ, ನಾವು ಇಲ್ಲಿ ಬಂದಿರೋ ಜಾಗದಲ್ಲಿ ಆಲ್ ಆಲ್ರೆಡಿ ನೀವು ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಬಿಲ್ಡಿಂಗ್ಗಳೆಲ್ಲ ನೋಡೋದಾದ್ರೆ ಇದೆಲ್ಲ ಬೆಂಗಳೂರು ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಅಟ್ಯಾಚ್ ಇರುವಂಥ ಜಮೀನುಗಳು. ಸೊ ಇಲ್ಲೆಲ್ಲ ಬಂದು ಕಮರ್ಷಿಯಲ್ ಆಗ್ತಾ ಇದ್ದಾರೆ ಜನಗಳು. ಬಟ್ ಇಲ್ಲಿ ಒಬ್ಬ ರೈತರು ಬಂದು ಆ ಕಮರ್ಷಿಯಲ್ ಇದನ್ನ ಬಿಟ್ಬಿಟ್ಟು ಆರ್ಗ್ಯಾನಿಕ್ ಕೃಷಿ ಮಾಡಿ ಜನಗಳಿಗೆ ವಿಷ ಉಣಿಸ್ದಿರ ಚೆನ್ನಾಗಿರೋ ಒಂದು ಕೆಮಿಕಲ್ ಫ್ರೀ ಫುಡ್ನ ಕೊಡ್ತಾ ಇರ್ತಾರೆ. ಸೊ ಯೂತ್ ಫಾರ್ಮರು. ಸೊ ಈಗ ಒಂದು ಈಗ ನೆಲದ ತಯಾರಿ ವಿಚಾರದಿಂದ ನಾವು ಹೋಗೋಣ, ಮತ್ತೆ ಏನೆಲ್ಲ ಕ್ರಾಪ್ಸ್ನ ಅವರು ಬೆಳೀತಾರೆ ಅಂತ ಕೇಳ್ಕೊಳ್ತಾ ಹೋಗೋಣ. ಸರ್ ನಮಸ್ಕಾರ ಸರ್.
ನಮಸ್ತೆ,
ಸರ್ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಹೇಳ್ಬಿಡಿ.
ನಮ್ಮ ಹೆಸರು ನವೀನ್ ಅಂದ್ಬಿಟ್ಟು, ನಮ್ಮ ನಮ್ದು ಕಾಡೇರ್ಪಳ್ಳಿ ಅಂದ್ಬಿಟ್ಟು, ದೇವನಹಳ್ಳಿ ಪಕ್ಕದಲ್ಲೇ ಇದೆ.
ಹ್ಮ್ ಹ್ಮ್
ನಿಮಗೆ ಚಿಕ್ಕಜಾಲ ಆದ್ರೆ ಒಂದು ಎಂಟು ಕಿಲೋಮೀಟರ್ ಆಗುತ್ತೆ, ದೇವನಹಳ್ಳಿ ಆದ್ರೆ ನಿಮಗೆ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಸೆಂಟ್ರಲ್ ಇದೆ.
ಹ್ಮ್ ಓಕೆ ಸರ್. ಈಗ ಪ್ರಮುಖವಾಗಿ ನೀವು ಬಂದು ಗೊಬ್ಬರದ ಒಂದು ಬೆಳೆ ಮಾಡಿರ್ತೀರಾ. ಸೊ ಇದರಲ್ಲಿ ಏನೆಲ್ಲ ಒಂದು ಚೆಲ್ಲಿರ್ತೀರಾ ಸರ್?
ಇಲ್ಲಿ ಬಂದ್ಬಿಟ್ಟು ಅಗಸೆ, ಸೆಣಬು ಮತ್ತೆ ಉಳ್ಳಿ
ಹ್ಮ್ ಅಗಸೆ, ಸೆಣಬು, ಹುರುಳಿ, ಇದು ಮೂರನ್ನು ಮಿಕ್ಸ್ ಮಾಡಿ ಚೆಲ್ಲಿರ್ತೀರ.
ಹಾ ಚೆಲ್ಲಿದೀವಿ.
ಸೊ ಎಷ್ಟೆಲ್ಲ ಎಷ್ಟು ಪ್ರಮಾಣದಲ್ಲಿ ಚೆಲ್ಲಿದ್ದೀರಾ ಸರ್ ಈ ಒಂದು ಐದು ಗುಂಟೆಗೆ?
ಇದೆಲ್ಲಾನು ಒಂದೊಂದು ಕೆಜಿ ಅಷ್ಟೇ ಚೆಲ್ಲಿರೋದು.
ಒಂದೊಂದು ಕೆಜಿ ಚೆಲ್ಲಿದ್ದೀರಾ.
ಹಾ ಅಷ್ಟೇ, ಐದು ಕುಂಟೆ ಬೈಲು.
ಸೊ ಚೆನ್ನಾಗಿ ಒತ್ತಾಗಿ ಮೊಳ್ತಿದೆ ಸರ್.
ಹಾ
ಇದಲ್ಲದೇನೆ ಏನ ಏನೆಲ್ಲ ಬೆಳೆಗಳನ್ನ ಮಾಡ್ತೀರಾ ಮತ್ತೆ ಲಾಂಗ್ ಡ್ಯೂರೇಷನ್ ಕ್ರಾಪ್ಸ್ ನಾವು ಸ್ವಲ್ಪ ಹಾಕಿರ್ತೀರಾ. ಸೊ ಏನೆಲ್ಲ ಹಾಕಿದ್ದೀರಾ ಅಂತ ಈ ವಿಡಿಯೋದಲ್ಲಿ ಒಂದು ಸಂಕ್ಷಿಪ್ತ ಮಾಹಿತಿ ಕೊಡ್ತಾ ಹೋಗಿ ಸರ್. ಸರ್ ಈಗ ಮುಂದೆ ಹಾಂ ಸರ್.
ಇದು ಸಪೋಟ ಮರ. ಇದು ಇದು ಕಟಿಂಗ್ ಮಾಡಿದೀವಿ ಅಟ್ ಪ್ರೆಸೆಂಟ್ ಇವಾಗ.
ಹ್ಞೂ
ಯಾಕಂದ್ರೆ ಹದಿನೈದು ವರ್ಷ ಮರ ಆದ್ಮೇಲೆ ಕಟಿಂಗ್ ಮಾಡ್ಬೇಕು ಅಂತ ಹೇಳಿದ್ರು, ಅದಕ್ಕೆ ಕಟಿಂಗ್ ಮಾಡಿದೀವಿ.
ಹ್ಞೂ Okay sir.
ಇದಾದ್ಮೇಲೆ ಚೇಪೆ ಮರ ಇದಾವೆ. ಹಾ ಮತ್ತೆ ಆಪಲ್ ಗಿಡಗಳಿದಾವೆ.
ಸೀಬೆ, ಹಾಂ ಓಕೆ. ಹ್ಞೂ ಆಪಲ್ ಗಿಡನೂ ಇದೆಯಾ?
ಆ ಸೆಂಟ್ರಲ್ಲಿ ಇದಾವೆ, ಅಲ್ಲೆಲ್ಲ ಇದಾವೆ.
ಹಾಂ ಹಾಂ ಸರ್. ಈಗ ಸೀಬೆ ಮರ, ಸಪೋಟ ಮರ ಈ ಲೈನಲ್ಲಿದೆ.
ಹಾ ಹಾ ಬನ್ನಿ.
ನೆಕ್ಸ್ಟ್ ಸರ್ ಹಾಗೆ ಹೋಗೋಣ ಸರ್. ಇಲ್ಲೇನಿದೆ ಸರ್? ಈಗ ಈಗ ಫೇಮಸ್, ಎಲ್ಲರಿಗೂ ಜನಪ್ರಿಯವಾದ ಒಂದು ಕಾಳು ಅನ್ಬೋದು ಇದು.
ಇದು
ಇವಾಗ ಸೀಸನ್ ಬೇರೆ. ಹೇಳಿ ಸರ್ ಇದ್ರ ಬಗ್ಗೆ.
ಅವರೆಕಾಯಿ. ಇದು ಈ ಅವರೆಕಾಯಿಗೆ ತುಂಬಾ ಡಿಮ್ಯಾಂಡು ಇದೆ ಇವಾಗ, ನಮ್ಮೂರಲ್ಲಿ ಅಂತಲ್ಲ ಎಲ್ಲ ಕಡೆ ಡಿಮ್ಯಾಂಡ್ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು
ನೆಕ್ಸ್ಟ್ ಹಾಗೆ ಹೋಗೋಣ ಬನ್ನಿ ಸರ್. ಇನ್ನೇನು ಬೆಳೆಗಳಿದೆ ಸರ್? ಈಗ ಎಲ್ಲಾರು ಬಂದು ಡ್ರಿಪ್ ಇರಿಗೇಷನ್, ಸ್ಪ್ರಿಂಕ್ಲರ್ ಇರಿಗೇಷನ್ ಅಂತೆಲ್ಲ ಹೋಗೋ ಕಾಲದಲ್ಲಿ ನೀವಿನ್ನ ನೀರ್ ಹಾಯಿಸಿ ಮಾಡ್ತಾ ಇದ್ದೀರಾ, ಹೆಂಗೆ ಸರ್ ಇದು?
ಇದಂದ್ರೆ ನೀವು ಒಂದಿನ ನೀರ್ ಕಟ್ಟಿದ್ರೆ ಒಂದು ನಾಲ್ಕರಿಂದ ಐದ್ ದಿನ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಮಳೆಗಾಲ ಆದ್ರೆ ನಿಮ್ಗೆ ಒಂದ್ ವಾರ ಮೇಲೆನೆ ಇದ್ಬಿಡುತ್ತೆ ಆ ತೇವಾಂಶ.
ಹ್ಮ್ ಹ್ಮ್
ನೀವು ಡ್ರಿಪ್ಸು ಅವೆಲ್ಲ ಕೊಟ್ರೆ ದಿನ ಬಿಟ್ಟು ದಿನ ನೀರ್ ಬಿಡ್ಬೇಕು.
ಹ್ಮ್
ಇದು ಒಂಥರ ಮತ್ತೆ ಎತ್ತಿಡ್ತಾ ಇರ್ಬೇಕು, ಅದು ಅದು ಹಿಂಸೆ ಅದು ಈ ಚಿಕ್ಕ ಚಿಕ್ಕ ಬೆಳೆಗಳಲ್ಲಿ.
ಹ್ಮ್ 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 ಹ್ಮ್
ದೊಡ್ಡ ದೊಡ್ಡ ಬೆಳೆಗಳೆಲ್ಲ ಆದ್ರೆ ಒಂದ್ ವರ್ಷ ಈ ತರ ಬಿಟ್ಬಿಡ್ತಾರೆ.
ಹ್ಮ್
ಅದೊಂದು ಆಗ್ಬಾರ್ದು ಅಂದ್ಬಿಟ್ಟು ನಾವು ಗ್ರಾವಿಟೇಷನಲ್ ಫೋರ್ಸ್ ಅಲ್ಲೇ ನೀರು ಹಾಯಿಸ್ತಾ ಇದೀವಿ.
ಓಕೆ ಹಾಂ Okay sir, super sir. ಈಗ ಬಂದು ಇದರಲ್ಲೆಲ್ಲ ಬೀನ್ಸ್ ಎಲ್ಲ ಕಟಾವ್ ಆಗ್ಬಿಟ್ಟಿದೆ ಸರ್.
ಹಾ ಆಗಿದೆ ಅದು.
ಇದು ಯಾವುದು ವೆರೈಟಿಗಳು?
ಇದು ನಾಟಿ ಬೀನ್ಸ್ ಅಂದ್ಬಿಟ್ಟು ಸೋಲಾರ್ ಸೀಡ್ಸ್ ಇದು.
ಮಾಮೂಲಿ ವೈಟ್ ಬೀನ್ಸ್ ಬರುತ್ತಲ್ಲ ಅದು.
ಹಾ ವೈಟ್ ಬೀನ್ಸ್ ಇದು. ಇದು ಚೆನ್ನಾಗಿರುತ್ತೆ ತಿನ್ನಕ್ಕೆ, ಆ ಫಾರಂ ಬೀನ್ಸ್ಗಿಂತ ಬೆಟರ್ ಇದು.
ಓಕೆ, ನೆಲದಲ್ಲಿ ಬರುವಂತ. ಹ್ಮ್ ಹ್ಮ್
ಆದ್ರೆ ಇದ್ರಲ್ಲಿ ಬಂದ್ಬಿಟ್ಟು ನಿಮ್ಗೆ ಮೂರು ಕೊಯ್ಲು ಬರುತ್ತೆ.
ಹ್ಮ್
ಆದ್ರೆ ನಾವು ಯೂಸ್ ಮಾಡೋ ಮೆಥಡ್ ಅಲ್ಲಿ ಮಾಡಿದ್ರೆ ನಾಲ್ಕರಿಂದ ಐದು ಕ್ರಾಪ್ ಅಂತೂ ಬಂದೇ ಬರುತ್ತೆ.
ಹ್ಮ್ ಇವಾಗ ನೀವು ಆಲ್ರೆಡಿ ಕಿತ್ತಿರಿದ್ದೀರಾ, ಕಿತ್ತಿರೋದ್ರಲ್ಲಿ ಮತ್ತೆ ಚಿಗುರು ಸ್ಟಾರ್ಟ್ ಆಗಿ ಮತ್ತೆ ಹೂವು ಪಿಂದೆ ಬಿಡ್ತಾ ಇದೆ.
ಹಾ ಹಾ
ಈಗ ಆಲ್ರೆಡಿ ಕ್ರಾಪ್ ಎಂಡ್ ಆಗ್ಬಿಟ್ಟು ಮತ್ತೆ ಚಿಗುರ್ತಾ ಇದೆ.
ಆಗೋಗಿದೆ ಇದು. ಹಾ
ಓಕೆ ಸರ್. ಇದು ಬಂದು ಸರ್ ಬದನೆ ಗಿಡ.
ಬದನೆ ಗಿಡಗಳಿದು ಸೆಂಟ್ರಲ್ಲಿ ಹಾಕಿದ್ದು.
ಹಾ ಹ್ಮ್
ಆ, ಇದ್ರಲ್ಲೂ ಕೂಡ ಪ್ರಾಫಿಟ್ ನೋಡ್ಬೋದು.
ಹ್ಮ್ ಹ್ಮ್
ಇದು ಇಂಟರ್ ಕ್ರಾಪ್ ಅಲ್ಲಿ ಇದು ಮಾಡಿದ್ದು, ಬಟ್ ಇಲ್ಲಿವರೆಗೂ ಯಾವುದೇ ಮೆಡಿಸನ್ಸ್ ಕೆಮಿಕಲ್ಸ್ ಏನು ಯೂಸ್ ಮಾಡಿಲ್ಲ.
ಹಾ. ಯೂಸ್ ಮಾಡಿಲ್ಲ ಸರ್.
ಹಾ, ಇದು ಆಪಲ್ ಗಿಡ, ಅಣ್ಣ ವೆರೈಟಿ ಅಂದ್ಬಿಟ್ಟು.
ಇದೇನ್ ಗಿಡ ಸರ್ ಇದು? ಆಪಲ್ ಗಿಡ. ಹಾ ಹಾ
ನೀವು ಸೂಲ್ಬೆಲ್ಲಿ ಮತ್ತೆ ತುಂಬಾ ಕಡೆ ಎಲ್ಲ ಇವಾಗ ಫೇಮಸ್ ಇದು.
ಸರ್ ಕಾಯಿಗೆ ಬಂದಿತ್ತಾ ಇನ್ನ ಇಲ್ವಾ ಇದರಲ್ಲಿ?
ಇಲ್ಲ, ಇನ್ನೂ ಬಂದಿಲ್ಲ.
ಹಾ, ನೆಕ್ಸ್ಟ್ ಇಯರ್ ಬರ್ಬೋದಲ್ವಾ?
ಆ, ಇದು ನೆಕ್ಸ್ಟ್ ಇಯರ್ ಬರುತ್ತಿದು.
ಹ್ಮ್
ಆದ್ರೆ ಇದರಲ್ಲಿ ಪ್ರಾಬ್ಲಮ್ ಕೂಡ ಇದೆ, ಇದೊಂದು ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಇದು ಗಾ ನಾಟಿ ಮಾಡೋಕ್ಕಿಂತ ಮುಂಚೆ ಫಂಗಸ್ದು ಏನೇ ನೀವು ಕೆಮಿಕಲ್ ಯೂಸ್ ಮಾಡಿ ಆ ಸೆಕೆಂಡ್ರಿ, ಆದ್ರೆ ಗಿಡ ನಾಟಿ ಮಾಡೋಕ್ಕಿಂತ ಮುಂಚೆ ಟ್ರೈಕೋಡರ್ಮಾ ಮತ್ತೆ ಸೂಡೋಮೋನಸ್ನ ಹಾಕ್ಬಿಟ್ಟು ನಾಟಿ ಮಾಡಿ.
ಹ್ಮ್ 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 ಹ್ಮ್
ಇಲ್ಲ ಅಂತ ಹೇಳಿದ್ರೆ ಫಂಗಸ್ ಬಂದು ಆ ಗಿಡನೇ ಆ ಗಿಡ ಗಿಡನೇ ಒಣಗೋಗುತ್ತೆ, ರೆಂಬೆ ಏನಿಲ್ಲ ಇದ್ರಲ್ಲಿ.
ರೆಂಬೆ ರೆಂಬೆನೆ ಒಣಗೋಗ್ತಾ ಇರ್ತದೆ. ಓಕೆ ಸರ್, ಇದು ಆಪಲ್ ಆಯ್ತು.
ಹಾ,
ನೆಕ್ಸ್ಟ್ ಮಾವಿನ ಗಿಡ ಎಲ್ಲ ಇದೆ. ಸೊ ಏನ್ ಸರ್ ಇದೆಲ್ಲ ಮೊದಲೇ ಹಾಕಿದ್ದ ನೀವು?
ಇದು ಬಂದು ಮಲ್ಲಿಕಾಯಿ. ಇದು
ಸರ್ ಇದೆಲ್ಲ ಮೊದಲೇ ಹಾಕಿದ್ರ ನೀವು?
ಇದು ಬಂದು ಹಾ
ಅಲ್ಲ, ಈಗ ಮಾವಿನ ಗಿಡ, ತೆಂಗಿನ ಮರ ಇದೆಲ್ಲ ಹಾಕ್ಬಿಟ್ಟಿದೀರಲ್ಲ, ಮೊದ್ಲು ಏನಾದ್ರು ಇದ್ರಲ್ಲಿ ಕೃಷಿ ಮಾಡ್ತಾ ಇದ್ರ ಇಲ್ಲ ಬರೀ ಹಾಕ್ಬಿಟ್ಬಿಟ್ಟಿದ್ರು?
ಹಾ ಮಾಡ್ತಾ ಇದ್ರಿ ಇದು ಮಾಡ್ತಾ ಇದ್ರಿ, ಆ ಜೊತೆಗಿರ್ಲಿ ಅನ್ಬಿಟ್ಟು.
ಮಾಡ್ತಾ ಇದ್ರ ಜೊತೆಗಿರ್ಲಿ ಅಂತ ಹಾಕ್ಬಿಟ್ಟಿದೆ.
ಇದು ಮಲ್ಲಿಕಾ.
ಹಾ ಹ್ಮ್ ಸಖತ್ ಟೇಸ್ಟ್ ಇರ್ತದೆ.
ಹಾ, ಇದು ವಾಟೆ ಬಂದ್ಬಿಟ್ಟೆ ನಿಮ್ಗೆ ತೆಳ್ಳಗಿರುತ್ತೆ ಇದು.
ಹೌದು ಹೌದು, ನೋಡಿದೀವಿ ನಾವು, ತಿಂದಿದ್ದೀರಿ.
ಹಾ, ಸೂಪರ್ ಆಗಿರುತ್ತೆ ಇದು.
ಸೊ ಇದಲ್ದಿರ ಸರ್ ನೆಕ್ಸ್ಟ್ ಇನ್ನೇನ್ ಕ್ರಾಪ್ ಮಾಡಿದೀರಾ? ಸೊ ಇಲ್ಲಿ ಬದನೆ ಗಿಡಗಳು ಇಂಟರ್ ಕ್ರಾಪಿಂಗ್ ಟೈಪ್ ಅಲ್ಲಿ ಸಾಲ್ ಸಾಲಾಗಿ ಹಾಕಿರ್ತೀರಾ.
ಆ ಹಾ,
ಇನ್ನು tomato sir, main sir tomato.
ಮೇನ್ ನಮಗೆ tomato
ಆ ಇದೊಂಥರ ಇದು ಏನೋ ಕೆಂಪು ರಾಣಿ, ಕೆಂಪು ರಾಣಿ ಇದ್ದಂಗೆ.
ಇದು ರೇಟ್ ಬಂದ್ರೂ
ಹಾ
ತುಂಬಾ ಆಶ್ಚರ್ಯ ಏನಿಲ್ಲ, ರೇಟ್ ಬಂದಿಲ್ಲ ಅಂದ್ರೂ
ಅಲ್ಲ ಸರ್, ಇವಾಗ ನಾರ್ಮಲ್ ಆಗಿ ನೋಡೋದಾದ್ರೆ ಜನಗಳು ಏನ್ ಹೇಳ್ತಾರೆ, ಇಳುವರಿಗಳು ಅಷ್ಟ್ ತೆಗಿಬೇಕು ಇಷ್ಟ್ ತೆಗಿಬೇಕು ಅಂತ ಹೇಳ್ತಾರೆ. ನೀವು ಆರ್ಗ್ಯಾನಿಕ್ ಮಾಡಿದ್ರೆ ಇಳುವರಿಗಳು ನೋಡಿ ಈ ರೀತಿಯಲ್ಲಿ ಬರ್ತದೆ ಜನಗಳ.
ಇಳುವರಿ ಇಂಪಾರ್ಟೆಂಟ್ ಆಗಿರಲ್ಲ ಇಲ್ಲಿ.
ಹಾ ಹಾ
ಒಂದು ಅದು ಒಂದ್ ಹಣ್ಣಲ್ಲಿ ಎಷ್ಟು ಪ್ರೋಟೀನ್ ಇದೆ, ಎಷ್ಟು ಐರನ್ ಕಂಟೆಂಟ್ ಇದೆ, ಅದು ಇಂಪಾರ್ಟೆಂಟು.
ಹ್ಮ್
ನೀವು ಒಂದ್ ಕೆಜಿ ಎರಡ್ ಕೆಜಿ ತಿಂದ್ರೂ ಅದು ವೇಸ್ಟು.
ಹ್ಮ್ ಹ್ಮ್
ಇದಾದ್ರೆ ಒಂದ್ ಹಣ್ಣು ತಿಂದ್ರೂ ಒಂದು ಪ್ರೋಟೀನು ಮತ್ತೆ ಐರನ್ ಕಂಟೆಂಟ್ ನಮ್ಮ ಬಾಡಿಗೆ ಏನ್ ಬೇಕೋ ಆ ಸಿಗುತ್ತೆ.
ಹ್ಮ್ ಬೇಕಾಗಿರೋದೆಲ್ಲ ಸಿಗ್ತದೆ. ಹಾ,
ಕೆಮಿಕಲ್ ಫ್ರೀ.
ಹಾ
ಇಲ್ಲಿ ನಾವು ಇವಾಗ ರೈತರುಗಳಿಗೆ ಈ ಟೊಮೊಟೊ ಗಿಡ ಅಂತ ತೋರಿಸ್ಬಿಟ್ರೆ, ವಾ ಇಷ್ಟು ಬೆಳೆದ್ಬಿಟ್ರೆ ಏನ್ ತಿನ್ನೋದು ಅದ್ರಾಗ ಅಂತ ಒಂದು ಡೈಲಾಗ್ ಹಾಕ್ತಾರೆ.
ಹಾ
ಸೊ ಅದಕ್ಕೆ ಆರ್ಗ್ಯಾನಿಕ್ ಅಂತ ಹೇಳಿದ್ರೆ ಇದೇ ರೀತಿನೇ ಇರ್ತದೆ ಸ್ನೇಹಿತರೆ. ನೋಡಿ, ಆರ್ಗ್ಯಾನಿಕ್ ಪದ್ಧತಿನಲ್ಲಿ ಬಂದು ನಿಮ್ಗೇನೋ ದೊಡ್ಡ ದೊಡ್ಡದಾಗಿ ಕಾಯಿಗಳು ದಪ್ಪ ಆಗೋದು, ಗಿಡ ಇಷ್ಟಿಷ್ಟು ಅಗಲ ಆಗೋದು, ಈ ರೀತಿ ಎಲ್ಲ ಆಗೋದಿಲ್ಲ. ಬಟ್ ಮಾಡ್ತಾ ಮಾಡಿ ಅದನ್ನ ಕರೆಕ್ಟ್ ಆಗಿ ಮಾರ್ಕೆಟಿಂಗ್ ಮಾಡ್ಕೊಂಡ್ರೆ ಖಂಡಿತ ಇದೇ ಇದೇ ಕಾಯೆಲ್ಲ ದುಡ್ಡು ಮಾಡ್ಬೋದಲ್ಲ ಸರ್? ಹಾ ಸರ್, ನೆಕ್ಸ್ಟ್ ಇನ್ನೇನ್ ಕ್ರಾಪ್ ಇದೆ ಸರ್?
ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು.
ಹ್ಮ್ ರೆಡ್ ಕ್ಯಾಬೇಜ್.
ಇನ್ನೊಂದು ರೆಡ್ ಕ್ಯಾಬೇಜ್ ಇದು.
ಹಾ ಹಾ ಸರ್, ಇದೆಲ್ಲ ಬಂದು ನಮ್ ಕಡೆಗೆ ಯಾರು ಅಷ್ಟೊಂದು ಬಳಕೆ ಮಾಡಲ್ವಾ? ಓಕೆ, ಇಲ್ಲಿ ನೋಡ್ತಿರ್ಬೋದು ರೆಡ್ ಕ್ಯಾಬೇಜ್ ನೋಡಿ ಸ್ನೇಹಿತರೆ, ಎಲ್ಲ ನಾರ್ಮಲ್ ಆಗಿ ಗ್ರೀನ್ ನೋಡಿರ್ತೀರಾ, ಈ ರೆಡ್ ಕಲರ್ದು ಒಂದ್ಸಲಿ ನಡ್ಕೊಳ್ಳಿ ಸರ್. ಇದು ಯಾವ ರೀತಿ ಸರ್ ಇದು ಮಾರ್ಕೆಟಿಂಗು?
ಇದು ನಾವು ಸ್ವಂತ ಮಾರ್ಕೆಟಿಂಗೇ ಮಾಡ್ಕೊಬೇಕು, ನಾವೇ ಸೆಲ್ ಮಾಡ್ಬೇಕು.
ಹ್ಮ್ ತಿಂತಾರಾ ಸರ್ ಇದನ್ನ?
ಆ, ತಿಂತಾರೆ.
ನಮ್ಮ ಕಡೆ ಎಲ್ಲ ಇಲ್ಲಲ್ಲ ಸರ್ ಇದು.
ಸೇಮ್ ನಿಮ್ಗೆ ಎಲೆಕೋಸ್ ಬರುತ್ತಲ್ಲ ಗ್ರೀನ್ ಕಲರ್ದು, ಸೇಮ್ ಅದೇ ತರ ಇರುತ್ತೆ, ಡಿಫ್ರೆನ್ಸ್ ಏನಿರಲ್ಲ.
ಹಾ, ಸೇಮ್ ಅದೇನಾ? ಹಾ ಹ್ಮ್
ಆದ್ರೆ ಎಲೆ ಸ್ವಲ್ಪ ಲೈಟ್ ಆಗಿ ಮಂದ ಇರುತ್ತೆ ಅಷ್ಟೇ.
ಓಕೆ ಸರ್, ಇದು ಇಲ್ಲಿ ಕ್ಯಾರೆಟು ಏನೋ ಹಾಕಿದ್ದೀರಾ ಒಂದೊಂದು ಸೋಲು.
ಸರ್ ಏನು ಸರ್ ಬೀಜನ ಕ್ಯಾರೆಟ್ನ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಒಂದೊಂದೇ ಒಂದೊಂದೇ ತೆಗೆದು ಉಂಡ್ಬಿಟ್ಟಂಗಿದ್ದೀರಾ, ತುಂಬಾ ಚೆನ್ನಾಗಿ.
ಇಲ್ಲ, ಇದು ಸಾಲ್ ಮೇಲೆ ಹಾಕಿದ್ದು, ಹಾ ಹಾಕಿರೋದು.
ಸಾಲ್ ಮೇಲೆ ಹಾಕಿರೋದು. ಓಕೆ, ಇದರಲ್ಲಿ ಬಂದು ಇವಾಗ ಕ್ಯಾಬೇಜು, ಬೀಟ್ರೋಟು, ಕ್ಯಾರೆಟು, ಸೊ ಇದು ಮೂರು ಮಿಕ್ಸ್ ಇದೆ.
ಮತ್ತೆ ನೌಕೋಲ್ ಕೂಡ ಹಾಕಿದ್ರೆ ಖಾಲಿ ಆಗಿದೆ ಅದು.
ನೌಕೋಲ್ ಖಾಲಿ ಆಗಿದೆ ನೋಡಿ, ಇಲ್ಲಿದೆ ಫ್ಲಾಟ್ ನೌಕೋಲ್ದು ಹಾಕಿರೋದು. ಇದೆಲ್ಲ ಪುಟ್ ಪುಟ್ಟದಾಗಿ ದಿನ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಹೋಗಿ ಮಾರಾಕ್ತೀರಾ?
ಹಾ, ಹಂಗೆ ಮಾಡೋದು.
Super sir. ಇದು ಇದರಲ್ಲಿ ನೌಕೋಲ್ ಹಾಕಿದ್ರಿ, ನೌಕೋಲ್ ಖಾಲಿ ಆಗಿದೆ.
ಹಾ, ಇದು ಖಾಲಿ ಆಗಿದೆ. ಹಾ, ಬೇಗ ಅಂದ್ರೆ ನೌಕೋಲೆ ಬರೋದು ಅದು.
ಇವಾಗ ನೆಕ್ಸ್ಟ್ ಬೀಟ್ರೋಟ್ ಬರ್ತದೆ. ಹಾ, ಬೇಗ ಅದನ್ನ ನಲ್ವತ್ತು ದಿನಕ್ಕೆಲ್ಲ ಬಂದ್ಬಿಡ್ತದೆ ಅಣ್ಣ.
ಹಾ,
ವೈಟ್ ಕಲರ್ ಏನೋ ಸ್ಪ್ರೇ ಇದೆಯಲ್ಲ,
ಇದು ಏನ್ ಸರ್ ಇದು ಆರ್ಗ್ಯಾನಿಕ್ ಅಲ್ಲಿ ಏನಾದ್ರು ಔಷಧಿ ಔಷಧಿ ಮಾಡಿದೀರಾ? ಇದೇನೋ ಕಲರ್ ಕಲರ್ ಕಾಣಿಸ್ತಾ ಇದೆ.
ಇಲ್ಲ ಇಲ್ಲ, ಅದೇನಾಗಿದೆ ಅಂದ್ರೆ ಇದು ಬಂದ್ಬಿಟ್ಟು ಬೇವಿನೆಣ್ಣೆ, ಬೇವಿನೆಣ್ಣೆ ಸ್ವಲ್ಪ ಜಾಸ್ತಿ ಹಾಕೊಂಡಿರೋದ್ರಿಂದ ಆ ತರ ವೈಟ್ ವೈಟ್ ಆಗಿದೆ.
ಹ್ಮ್ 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 ಹ್ಮ್
ಮತ್ತೆ ಇದು ಸುಣ್ಣ ಹೊಡೆದಿದ್ದೀವಿ ಇದಕ್ಕೆ, ಆ ತೆಂಗಿನ ಮರಕ್ಕೆ ಸುಣ್ಣ ಹೊಡೆದಿದ್ದೀವಿ.
ಹಾ, ತೆಂಗಿನ ಮರಗಳಿಗೆ.
ಆ ಸುಣ್ಣದ್ದು ಬಂದ್ ಬಿದ್ದಿರ್ಬೇಕು ಇದ್ರಲ್ಲಿ ಅಷ್ಟೇ.
ಓಕೆ ಓಕೆ ಓಕೆ, ಇದು ಸುಣ್ಣ.
ಹಾ,
ಓಕೆ, ಇದೊಂದಾಯ್ತು. ಇದು ಇಷ್ಟೆಲ್ಲ ಬೆಳೆಗಳಾಯ್ತು ಸರ್. ನೆಕ್ಸ್ಟ್ ಏನೋ ಇಲ್ಲೆಲ್ಲ ಕ್ಲೀನಾಗಿ ಟಿಲ್ಲರಲ್ಲಿ ಹೊಡೆದು ಏನೋ ರೆಡಿ ಮಾಡಿದ್ರೆ ಏನ್ ಬೆಳೆ ಹಾಕೋದಕ್ಕಿದು?
ಇದು ನೆಕ್ಸ್ಟ್ ಬೆಳೆ ಇಡೋಣ ಅನ್ಬಿಟ್ಟು ಹಾಕಿರೋದು ಇದು.
ಹ್ಮ್ ಹಾ ಹಾ
ಇದು ಶುಂಠಿ ಹಾಕಿದ್ರಿ ಮೊದ್ಲು, ಶುಂಠಿನೆಲ್ಲ ಫಾರಂ.
ಶುಂಠಿ ಎಲ್ಲ ಜಾಸ್ತಿ ಲಾಂಗ್ ಡ್ಯೂರೇಷನ್ ಕ್ರಾಪ್ಸ್ ಅಲ್ಲ ಸರ್?
ಹಾ, ಅದಕ್ಕೆ ಈ ಶುಂಠಿನೆಲ್ಲ ಕಟ ಇದ್ ಮಾ
ಏನ್ ಸರ್ ಒಳ್ಳೆ ದೊಡ್ಡ ಟ್ಯಾಕ್ಟ್ರಿನಲ್ಲಿ ಉಳುಮೆ ಮಾಡ್ದಂಗೆ ಐತೆ ನೆಲ, ಹಿಂಗ್ ಹೆಜ್ಜೆ ಇಡೋ ಪಟ್ಕ ಒಳಕ್ ಹೋಗ್ತಾ ಇದೆ ಸಲ್ಲ ಅಂತ.
ಕಾಲು ಒಳಗಡೆ ಹೋಗ್ತಾ.
ಆ ಟಿಲ್ಲರಲ್ಲಿ ಉತ್ತರ ಒಂದಡಿ ಹೋಗುತ್ತೆ.
Super sir. ಯಾವ sir tiller?
V S T ಅನ್ಬಿಟ್ಟು.
ಓ, ವಿ ಎಸ್ ಟಿ, ಅದು ಬ್ರ್ಯಾಂಡೆಡ್ ಬಿಡಿ ಸರ್, ಯಾವಾಗೂ ಅದೇ. ಸೊ ಇವಾಗ ಇದ್ಯಾವ್ದು ಬೀನ್ಸ್ ಒಂದು ಕೊಯ್ಲು ಸ್ಟಾರ್ಟ್ ಆಗಿದೆ. ಇದ್ಯಾವ ಬೀನ್ಸ್ ಸರ್? ಅದೇ ಬೀನ್ಸಾ?
ನಾ ಆ ಸೇಮ್ ನಾಟಿ ಬೀನ್ಸ್ ಇದು.
ಸೋಲಾರು.
ಹಾ,
ಸೊ ಕಾಯಿಗಳು ನೋಡೋದಾದ್ರೆ ಇದು ನೆಲದ ಮಟ್ಟದಿಂದ ಬಿಡ್ತದೆ.
ಹೂವು ಹೂವು ಇವಾಗ
ಓಹ್, ಇವಾಗೆಲ್ಲ ಪಿಂದೆಗಳು.
ಅಂದ್ರೆ ಮಳೆಗಾಲದಲ್ಲಿ ಇದು ಸ್ವಲ್ಪ ಕಷ್ಟ.
ಹ್ಮ್ ಹ್ಮ್
ಆ ಫಸ್ಟ್ ಹೇಳ್ಬಿಡ್ತಾ ಇದೀನಿ, ಯಾಕಂದ್ರೆ ಡಾಗ್ ಬಂದ್ಬಿಡುತ್ತೆ ಮಳೆಗಾಲದಲ್ಲಿ.
ಹಾ, ಚುಕ್ಕೆ ಬಂದ್ಬಿಡ್ತದೆ ಸ್ನೇಹಿತರೆ.
ಹಾ, ಚುಕ್ಕೆ ಬರುತ್ತೆ. ಆ ಮತ್ತೆ ಒಳಗಡೆ ಹೋಗಿ ಕಚ್ಕೊಂಡ್ಬಿಡುತ್ತಲ್ಲ, ಮಳೆ ಬಿದ್ದಿದ ತಕ್ಷಣ ಗಿಡ ಎಲ್ಲ ಬೊಗ್ಬಿಡುತ್ತೆ.
ಹಾ, ಕೆಮಿಕಲ್ ಫಾರ್ಮಿಂಗ್ ಅಲ್ಲಿ ನಿಮ್ಗೆ ಗಿಡಗಳು ಇಷ್ಟಿಷ್ಟಾಗ್ಲ ಇಷ್ಟಿಷ್ಟಾಗ್ಲ ಬರ್ತದೆ. ಬಟ್ organic farming ಅಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಂಟೆನೆನ್ಸ್. ಇಲ್ಲಿ ನೋಡ್ತಿರ್ಬೋದು, ಫ್ಲವರ್ ಸೆಟ್ಟಿಂಗು, ಫ್ರೂಟ್ ಸೆಟ್ಟಿಂಗ್ಸ್ ಎಲ್ಲ ನೋಡೋದಾದ್ರೆ ಇಲ್ಲಿ ನೋಡಿ ಒಂದ್ಸಲಿ ಹಿಂಗಿದೆ ಅಂತ ಹೇಳ್ಬಿಟ್ಟು ಸಖತ್ತಾಗೈತೆ. ಸೊ ಇದು ಬೆಳಕು ಈ ಕಡೆಯಿಂದ ನೋಡಿ, ಈಗ ನೋಡಿ ಫ್ಲವರ್ ಸೆಟ್ಟಿಂಗ್, ಫ್ರೂಟ್ ಸೆಟ್ಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಇದಾದ್ಮೇಲೆ ಸರ್ ಇನ್ನೇನು ಹಾಕಿದ್ದೀರಾ?
ಮತ್ತೆ ಇಲ್ಲಿ ಸೊಪ್ಪುಗಳು, ದಂಡ್ ಸೊಪ್ಪು.
ನಿಮ್ಮ ಮನೆಗೂ ಎಲ್ಲ ಇದನ್ನೇ ಬಳಕೆ ಮಾಡ್ಕೊಂತೀರಾ?
ಹಾ, ಇದೇ ಬಳಕೆ ಮಾಡೋದು.
ಆರಾಮ್ ಸರ್.
ಬೇರೆ ಮ- ಬೇರೆ ಕಡೆಯಿಂದ ಎಲ್ಲ ತರಲ್ಲ.
ಹ್ಮ್
ಬೇಕ ಮ- ಮನೆಗೆ ಇಂಪಾರ್ಟೆಂಟು. ಯಾಕಂದ್ರೆ ಒಂದ್ ಮನೆಗೆ ಏನಿಲ್ಲ ಅಂತ ಹೇಳಿದ್ರೆ ಒಂದ್ ತಿಂಗಳಿಗೆ ಒಂದ್ ಐದ್ ಸಾವಿರ ರೂಪಾಯಿ ತರಕಾರಿದೇ ಬೇಕಾಗುತ್ತೆ ಹೆಚ್ಚು ಕಮ್ಮಿ.
ಹ್ಮ್ ಹಾ, ಹೌದು ಸರ್. ಈಗ ಸೊಪ್ಪಿನ ಬೆಳೆಗಳಿಗೆ ಬಂದಾಗ ಇದರಲ್ಲಿ ಏನೇನಿದೆ ಸರ್?
ಆ ಆ ಕಡೆ ದಂಡ್ ಸೊಪ್ಪಿದೆ.
ಇಲ್ಲಿ ದಂಟಿದೆ ಸರ್. ಕಳೆ ಹೆಂಗೆ ಸರ್ ಒರೆಸೋದಾ ಹೆಂಗೆ ಸರ್ ಇದು?
ಇಲ್ಲ, ನಾವೇ ಹೊಡೆದಾಕ್ಬಿಡ್ತೀವಿ.
ಹೊರ್ದಾಕ್ಬಿಡ್ತೀರಾ?
ಹಾ,
ಇದ್ರಲ್ಲಿ ದಂಟು ಸೊಪ್ಪು ಐತೆ, ಒಂದು ಮೂರು ಲೈನು ದಂಟು ಸೊಪ್ಪು. ಆಮೇಲೆ ಸರ್ ಒಂದೆರಡು ಲೈನ್ ಪಾಲ್ ಹಾಕಿದೆ ಸರ್.
ಆ, ಇಲ್ಲಿ ಪಾಲಾಕಿದೆ.
ಇದೆಲ್ಲ ಇನ್ನೊಂದು ವಾರಕ್ಕೆಲ್ಲ ಬರಲ್ವಾ?
ಇಲ್ಲ, ವಾರ ಆಗಲ್ಲ, ಇನ್ನೊಂದು ಹದಿನೈದು ದಿನ ಆದ್ರೂ ತಗೊಳತ್ತಿದ್ದು.
ಹ್ಮ್ ಓಕೆ, ಆರ್ಗ್ಯಾನಿಕಲ್ಲಿ ಸ್ವಲ್ಪ ನಿಧಾನನೇ, ಕೆಮಿಕಲಲ್ಲಿ ಬೇಗ ಬಂದ್ಬಿಡ್ತದೆ.
ಹಾ, ನಿಧಾನ, ಬೇಗ ಬಂದ್ಬಿಡುತ್ತೆ.
ಹಾ
ದಂಡ್ ಸೊಪ್ಪು ಕೆಮಿಕಲ್ ಅಲ್ಲಿ ಇಪ್ಪತ್ತೆಂಟು ದಿನ ಇಲ್ಲ ಮೂವತ್ತು ದಿನ.
ಹಾ
ಕೆಮಿಕಲ್ ಕೆಮಿಕಲ್ ಬಿಟ್ಟು ನಿಮಗೆ ಆರ್ಗ್ಯಾನಿಕ್ ಮಾಡಕ್ ಹೋದ್ರೆ ಆ ಒಂದ್ ತಿಂಗಳ ಮೇಲೆ ಹದಿನೈದು ದಿನ ತಗೊಳುತ್ತೆ
ಹ್ಮ್ ಸೊ ಇದ್ರಲ್ಲಿ ನೋಡೋದಾದ್ರೆ ಕೊತ್ತಂಬರಿ ಸೊಪ್ಪೇನೋ ಚೆಲ್ಲಿದ್ದೀರಾ, ಸ್ವಲ್ಪ ಕಳೆ ಜಾಸ್ತಿ ಇದೆ, ಕಳೆ ಒರೆಸ್ಬೇಕು ನೀವು <laughs> ಪಾಪ.
ಅದು.
ಏನು ಮಾಡ್ತೀರಾ? ಸೊ ಅದಾದ್ಮೇಲೆ ಸರ್ ಇನ್ನೇನಿದೆ?
ಬರೀಲೇಬೇಕಾದ. ಈ ಸಬ್ಬಾಕ್ಷಿ ಇದೆ.
ಸಬ್ಬಾಕ್ಷಿ, ಸಬ್ಬಸಿಗೆ ಸೊಪ್ಪು. ಓಹೋ, ಎಲ್ಲ ಐತೆ. ಬಟ್ ಸ್ನೇಹಿತರೆ ಸ್ವಲ್ಪ ಕಳೆ ಮಿಕ್ಸ್ ಇರೋದ್ರಿಂದ ನಿಮ್ಗೆ ನೀಟಾಗಿ ಕಾಣಿಸ್ತಾ ಇಲ್ಲ. ಆ ಝೂಮ್ ಮಾಡೋಣ.
ಹತ್ತಿರದಿಂದ ಝೂಮ್ ಮಾಡಿ ತೋರಿಸಿ.
ಈ ಕಳೆ ಎಲ್ಲ ತೆಗೆದ್ರೆ ಈ ತೆಳ್ಳಕ್ಕಿದ್ರೇನು ಅಷ್ಟೇ ದಂಟು ಚೆನ್ನಾಗಿ ಬರುತ್ತೆ. ಅಂದ್ರೆ ಒತ್ತಾಗಿರೋ ಕಡೆ ಏನಾಗುತ್ತೆ, ತೆಳ್ಳ ಇದು ಇದು ಅಷ್ಟೊಂದು ದಂಟು ಬರೋದಿಲ್ಲ.
ಹಾ, ಮತ್ತೆ ಯೆಲ್ಲೋ ಕಲರ್ ಆಗ್ಬಿಡುತ್ತೆ.
ಇವಾಗ ಹಾ ಯೆಲ್ಲೋ ಕಲರ್ ಆಗುತ್ತೆ. ದಂಟಾಗಿ ಬರ್ಬೇಕಂದ್ರೆ ತೆಳ್ಳಕ್ಕೆ ಇರ್ಬೇಕು ಸರ್. ಇದು ಆ ಏನು ಈ- ಈರುಳ್ಳಿ ಅಲ್ಲ ಸರ್ ಇದು?
ಈರುಳ್ಳಿ.
ಈರುಳ್ಳಿ ಈರುಳ್ಳಿ ಇದು. ಹಾ,
ಈರುಳ್ಳಿನಾ? ಯಾವ ಸರ್ ಮಾಮೂಲಿ ನಾಟಿನಾ ಇದ? ಇದು
ಇಲ್ಲ, ಇದು ಫಾರಂ ದಪ್ಪ ಬರುತ್ತೆ.
ದಪ್ಪ ಬರೋದು ಬಳ್ಳಾರಿ, ಬಳ್ಳಾರಿ ಈರುಳ್ಳಿನಾ?
ಹಾ, ರೆಡ್ ರೆಡ್ red.
Red, Okay.
ಇದು ಮನೆಗಂತಾನೆ ಹಾಕೊಂಡಿರೋದು, ಯಾಕಂದ್ರೆ ಮನೆಗೆ ಆ, ತುಂಬಾ ಖರ್ಚಾಗುತ್ತೆ ಈರುಳ್ಳಿ ಟೊಮೊಟೊ ಇವೆಲ್ಲಾನು.
ಈರುಳ್ಳಿನೂ ಒಂದು. ಹಾ, ಸೊ ಇದೊಂದು ಬೆಳೆ ಆಯ್ತು ಸರ್. ನೆಕ್ಸ್ಟ್ ಸರ್ ಇನ್ನ ಏನೇನೆಲ್ಲ ಬೆಳೆಗಳು ಮಾಡ್ತೀರಾ ಈ ತರ?
ಅಲಸಂದಿ ಇದೆ, ತೊಗರಿ ಇದೆ.
ಅಲಸಂದಿ, ಓಕೆ.
ಇನ್ನು ಏನೇನು ಮಾಡಿದ್ರ ಹಿಂದೆ?
ಹಿಂದೆ ಆ,
ಅಲ್ಲ, ಬೇರೆ ಬೆಳೆಗಳು ಇನ್ನೇನಾದ್ರು ಮಾಡಿದ್ರಾ ಅಂತ?
ಬೇರೆ ಬೆಳೆ ಅಂದ್ರೆ ಅದೇ ಇದು ಲೇಡಿ ಫಿಂಗರ್ ಇದು ಬರುತ್ತಲ್ಲ, ಬೆಂಡೆಕಾಯಿ, ಆ ಅವೆಲ್ಲ ಹಾಕಿದ್ರೆ ಕಟಾವೆಲ್ಲ ಮಾಡಿ ಮತ್ತೆ ನೆಕ್ಸ್ಟ್ ಉಣಿರೋದು ಇವಾಗ.
ಬೆಂಡೆಕಾಯಿ, ಓಕೆ. ಹ್ಮ್ ಸರ್ ಇದ್ಯಾವ್ದು ತೆಂಗಿನ ಮರಗಳು ಚೆನ್ನಾಗಿ ಬಂದಿದೆ. ಸೊ ಎಷ್ಟು ವರ್ಷ ಆಗಿದೆ ಸರ್ ತೆಂಗಿನ ಮರಗಳಿಗೆ?
ಇವು ನಾಲ್ಕೂವರೆ ವರ್ಷ ಇವು.
ನಾಲ್ಕೂವರೆ ವರ್ಷ.
ಹಾ,
ಸೊ ಇದರಲ್ಲಿ ಬಂದು ಕೈಗೆ ಎಟ್ಕೋ ತರ ಇದೆ ಕಾಯಿಗಳೆಲ್ಲ. ಸರ್ ಯಾವ್ದು ಯಾವ ಯಾವ್ದು ವೆರೈಟಿ ಏನಾದ್ರು ಗೊತ್ತಾ ಸರ್ ಇದು?
ಇದು ವೆರೈಟಿ ಗೊತ್ತಿಲ್ಲ, ಇವ್ರು ನಮ್ಮ ತಂದೆಯವರೆಲ್ಲ ಉಣಿರೋದು ಇದು.
ಹ್ಮ್ ಹಾ, ನೋಡಿ ಕಾಯಿ ಎಲ್ಲ ಚೆನ್ನಾಗಿ ಹಿಡ್ದಿದೆ, ಕೆಳಗಡೆ ಕೈಗೆ ಅನ್ಸ್ತಾ ಇದೆ ನೋಡ ಸರ್. ಆಮೇಲೆ ತೊಗರಿ ಎಲ್ಲ ಏನ್ ಸರ್ ಒಂದ್ ಪುಟ್ ಪುಟ್ಟದಾಗ ಒಂದ್ ಎರಡೆರಡು ಗುಂಟೆ ಮೂರ್ ಮೂರ್ ಗುಂಟೆ ಅಷ್ಟೇನ ಮಾಡಿರೋದು ಒಂದೊಂದ್ ಬೆಳೆಗಳಿಗೆ?
ಸಾಕು, ಇಷ್ಟು ಮಾಡ್ಕೊಂಡ್ರೇನೆ ಸಾಕಾಗುತ್ತೆ.
ಹಾ
ಎಕರೆಗಳೇ ಮಾಡಿದ್ರೆ ಒಂದೊಂದ್ಸರಿ ಡಿಮ್ಯಾಂಡ್ ಇರುತ್ತೆ, ಆ ಒಂದೊಂದ್ಸರಿ ಡಿಮ್ಯಾಂಡ್ ಇರಲ್ಲ.
ಹಾ
ಇದಾದ್ರೆ
ಇವಾಗ ನೀವು ಕಂ ಕಂಪ್ಲೀಟ್ ಆಗಿ ಆದಾಯಕ್ಕೆ ಬಂದು ಏನು ಇದೇನು ಮಾಡ್ಕೊಂಡಿದ್ದೀರಾ ಸರ್? ಬೇರೆ ಏನಾದ್ರು ಇದೆಯಾ ಸರ್?
ಇಲ್ಲ, ಇದನ್ನೇ ಆದಾಯ ಎಲ್ಲ ಇದ್ರಲ್ಲೇ ನಮ್ಗೆ.
ಹ್ಮ್ ಬೇರೆ ಏನು ಬೇರೆ ಇಲ್ವಾ ಬಿಸ್ನೆಸ್ ಆ ಥರ ಏನು ಸರ್?
ಬೇರೆ ಬಿಸ್ನೆಸ್ ಏನಿಲ್ಲ, ಕೃಷಿನೇ ಮೇನ್ ಇಂಪಾರ್ಟೆಂಟ್ ಆಗಿ ಬಿಸ್ನೆಸ್ ತರ ಕನ್ವರ್ಟ್ ಮಾಡ್ಕೊಂಡಿದೀವಿ.
ಹಾ ಸರ್ ಇದರಲ್ಲಿ ಪರವಾಗಿಲ್ಲ, ಏನಾದರೂ ಉಳಿತಾಯ ಎಲ್ಲ ಆಗುತ್ತಾ ಸರ್ ನಿಮಗೆ?
ಉಳಿತಾಯ ಆಗುತ್ತೆ, ಖರ್ಚು ಅನ್ನೋದು ಕಮ್ಮಿ ಮಾಡ್ಕೊಬೇಕು.
ಹ್ಮ್ ಹ್ಮ್
ಆ ಗೊಬ್ಬರ ಏನ್ ಬರುತ್ತೆ, ಆ, ತಿಪ್ಪೆ ಗೊಬ್ಬರ, ಅದನ್ನ ಕಮ್ಮಿ ಮಾಡ್ಕೊಂಡ್ರೆ ನಿಮ್ಗೆ
ಹ್ಮ್ ಹ್ಮ್
ಖರ್ಚು ಅನ್ನೋದು.
ಕೆಮಿಕಲ್ ಪ್ರೊಡಕ್ಷನ್ ಅಲ್ಲಿ ಖರ್ಚು ಜಾಸ್ತಿ ಬರುತ್ತಲ್ಲ.
ಹಾ,
ಇನ್ನು ಇಲ್ಲಿ ನೋಡೋದಾದ್ರೆ ಏನೋ ನೀರು ಹಾಯಿಸಿ ಎಲ್ಲ ರೆಡಿ ಮಾಡಿದ್ದೀರಾ. ಏನು ಏನು ಬೆಳೆಗೆ ಸರ್ ಇದು?
ಇದು ಬಂದು ಬೀನ್ಸ್ ಇವಾಗ ಉಣಿದೀವಿ, ಆ ನಾಟಿ ಬೀನ್ಸೆ.
ಬೀನ್ಸ್ ಹಾಕಿದ್ದೀರಾ? ಹಾ
ಅದಾದ್ಮೇಲೆ ಅಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಆ ಗೋರಿಕಾಯಿ.
ಹ್ಮ್ ಬನ್ನಿ ಬನ್ನಿ ನೀವು ಮುಂದೆ ಮುಂದೆ ಬನ್ನಿ. ಗೋರಿಕಾಯಿ, ಹಾ ಓಕೆ
ಹಾ, ಗೋರಿಕಾಯಿ ಇಲ್ಲಿ ಇಲ್ಲಿ ಐದ್ ಲೈನ್ ಗೋರಿಕಾಯಿ, ಮತ್ತೆ ಈ ಕಡೆಯಿಂದ ಐದ್ ಲೈನು ಬೆಂಡೆಕಾಯಿ.
ಓಕೆ. ಇದರಲ್ಲೇ ಈಗ ಇದೊಂದು ಮೂರು ಗುಂಟೆ ನಾಲ್ಕು ಗುಂಟೆನಲ್ಲೇ ನೀವು ಮೂರು ತರ ಬೆಳೆ, ಯಾವ ಬೀನ್ಸು, ಗೋರಿಕಾಯಿ, ಬೆಂಡೆಕಾಯಿ ಎಲ್ಲ ಒಂದು ಮೂ ನಾಲ್ಕು ನಾಲ್ಕು ಸಾಲು ಅದನ್ನ ಮಾಡ್ಕೊಂಡಿದ್ದೀರಾ.
ಹಾ, ಮೂರ್ ತರ ಬೆಳೆ ಇದೆ. ಬೆಂಡೆಕಾಯಿ, ಹಾ,
ಸೊ ಅದಾದ್ಮೇಲೆ ಇಲ್ಲಿ ನೋಡೋದಾದ್ರೆ ಇಲ್ಲಿ ಏನು ಇದು ರೆಡಿ ಆಗಿದೆ ಸರ್, ಅಲಸಂದಿ.
ಅಲಸಂದಿ ಇದು.
ಓಕೆ, ಅಲಸಂದಿ ಸರ್ ಇದಕ್ಕೆ ಯಾವಾಗ್ಲೂ ಒಂದ್ ಸ್ವಲ್ಪ ಬೇಡಿಕೆ ಇರ್ತದ ಸರ್ ಹಸಿ ಅಲಸಂದಿಗೆ?
ಇದು ಅಲಸಂದಿಗೆ ಬೇಡಿಕೆ ಅಂತೂ ಇರುತ್ತೆ.
ಹ್ಮ್
ಚೆನ್ನಾಗಿದೆ ಇದು, ಯಾವುದೇ ಕೆಮಿಕಲ್ ಹಾಕಿರಲ್ಲ. ಮಕ್ಳು ಬಂದ್ರೆ ಒಂದೊಂದ್ ತೋಟದಲ್ಲಿ ತಿನ್ಬೇಡ ತೊಳ್ಕೊಂಡ್ ತಿನ್ನು ಅಂತ ಹೇಳ್ತಾರೆ.
ಹಾಂ ಹ್ಞೂ ಹಾಂ
ಇದ್ರಲ್ಲಿ ಏನಿಲ್ಲ, ನೀವು ಹಂಗೆ ತಿನ್ಬೋದು.
ಸೂಪರ್ ಸರ್, ಆರ್ಗ್ಯಾನಿಕ್ ಅಂದರೆ ಅದೇ ಸರ್, ಅದೇ ಅಲ್ವಾ ಸರ್?
ಹಾ,
ಓಕೆ, ಇದೆಲ್ಲ ಒಂದು ಆಯ್ತು ಸರ್. ಈಗ ನೆಕ್ಸ್ಟ್ ಇಲ್ಲೊಂದು ಇಲ್ಲೊಂದು ಏನೋ ರೆಡಿ ಮಾಡಿರ್ತೀರಾ, ಇದು ಯಾವ ಏನು ಬೆಳೆಗೆ ಅಂತ ಹೇಳ್ಬೋದಾ?
ಇದು ನೆಕ್ಸ್ಟ್ ಬೆಳೆಗೆ ರೆಡಿ ಮಾಡಿ ಇಟ್ಕೊಂಡಿರೋದು.
ಹ್ಞೂ ಹ್ಞೂ
ಅಂದ್ರೆ ಇವಾಗ ನಾವು ಲಾಸ್ಟ್ ಟೈಮ್ ಅಲ್ಲಿ ಏನ್ ಮಾಡಿದ್ರಿ, ಬೆಂಡೆಕಾಯಿ ಗೋರಿಕಾಯಿ ಇದನ್ನ ಅಲ್ಲಿ ಕಟಾವ್ ಆದ್ಮೇಲೆ ಏನ್ ಮಾಡಿದ್ರಿ, ಸ್ವಲ್ಪ ಲೇಟ್ ಆಗ್ಬಿಡ್ತು, ಅದಕ್ಕೋಸ್ಕರ ಲೇಟ್ ಆಯ್ತು.
ಹ್ಞೂ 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 ಹ್ಞೂ
ಅಲ್ಲಿ ಹೂವ ಬಿಡೋ ಸ್ಟೇಜ್ಗೆ ಇಲ್ಲಿ ನಾಟಿ ಮಾಡ್ಕೊಬೇಕು ನಾವು.
ಕಂಟಿನ್ಯೂಸ್ ಆಗಿ ಕ್ರಾಪ್ ಬರಬೇಕು, ಅದು ಮುಗಿಯೋಷ್ಟ್ರಲ್ಲಿ ಇದು ಶುರು.
ಹಾ, ಕ್ರಾಪ್ ಇರ್ಬೇಕು, ಹಾ ಶುರು ಮಾಡ್ಕೊಬೇಕು. ಅದಕ್ಕೋಸ್ಕರ ಉತ್ತಿ ರೆಡಿ ಮಾಡಿ ಇಟ್ಟಿದ್ದೀವಿ.
ಹಾಂ, ರೆಡಿ ಮಾಡಿ ಇಟ್ಟಿದ್ದೀರಾ.
ಹಾ,
ಓಕೆ ಸರ್, ನೀರೆಲ್ಲ ಪರವಾಗಿಲ್ಲ ಸರ್, ಎಲ್ಲದಕ್ಕೂ ಆಗುತ್ತಾ?
ನೀರೆಲ್ಲ ಚೆನ್ನಾಗಿದೆ.
ಯಾಕಂದ್ರೆ ಡ್ರಿಪ್ ಇದ್ರೆ ನಾವು ಕೇಳ್ತಾ ಇರಲಿಲ್ಲ, ಸಣ್ಣ ನೀರಿದ್ರೇನೋ ಮಾಡ್ಬೋದು.
ಅದು ಹಂಗ್ ಮಾಡಲ್ಲ, ಅಲ್ಲಿ ಸೊಂಪಿದೆ, ಅದ್ರೊಳಗಡೆ ನಾವು ಸ್ಟೋರ್ ಮಾಡ್ಕೊಂತೀವಿ.
ಹಾಂ ಹ್ಞೂ
ಅದಾದ್ಮೇಲೆ ಎರಡ್ ಎಚ್ ಪಿ ಮೋಟ್ರಿಂದ ಫುಲ್ ಫೋರ್ಸ್ ಆಗಿ ನೀರ್ ಬಿಟ್ಕೊಂತೀವಿ.
ಹ್ಞೂ ಹ್ಞೂ ಓಕೆ ಸರ್, ಈಗ ಒಟ್ಟಾರೆ ಒಂದು ನೆಲ್ಲಿಕಾಯಿ ಮರ ಒಂದಿದೆ, ಬೆಟ್ಟದ ನೆಲ್ಲಿಕಾಯಿ ಮರ.
ಹಾ
ಏನ್ ಸರ್ ನಿಮ್ದಾಗ ಒಂದು ಹಣ್ಣಿನ ಮರಗಳು ಎಲ್ಲ ಮಿಕ್ಸ್ ಮಾಡಿ ಹಾಕ್ಬಿಟ್ಟಿದ್ದೀರಾ. ಒಂದು ಇನ್ನೊಂದ್ ಸ್ವಲ್ಪ ದಿನ ಹೋಗಿ ಇದೆಲ್ಲ ಸ್ವಲ್ಪ ಕ್ರಾಪ್ ಸ್ಟಾರ್ಟ್ ಆಗೋಗ್ಬಿಡ್ತು ಅಂದ್ರೆ ಒಂದು ಒಳ್ಳೆ ವೆದ ಇದ್ರೊಳಗಡೆ ಇದ್ದಂಗೆ ಇರ್ತದೆ ಸರ್.
ಹಾ
ಪ್ಲಾಂಟ್ ಇದು ಎಲ್ಲ ಪ್ಲಾಂಟ್ಸು ಎಲ್ಲ ಚೆನ್ನಾಗಿ ಮರ ನೆರಳು ಕಟ್ಕೊಂಡ್ಬಿಟ್ರೆ ಫ್ಯೂಚರ್ ಅಲ್ಲಿ ಇದೆಲ್ಲ ನೆರಳು ಕಟ್ಕೊಂಡ್ಮೇಲೆ ಹೆಂಗೆ ಸರ್ ಕೃಷಿ ಇದ್ರಲ್ಲಿ?
ಇಲ್ಲ, ಇದು ಬಂದ್ಬಿಟ್ಟು ನಿಮ್ಗೆ ಸಪೋಟ ಮರ ಕಟ್ ಮಾಡ್ಕೊಂತ ಇರ್ಬೇಕು.
ಹ್ಮ್
ನಾವು ಸ್ವಲ್ಪ ಲೇಟ್ ಮಾಡಿದಕ್ಕೆ ದೊಡ್ಡ ದೊಡ್ಡ ಮರಗಳಾಗೋಗಿದ್ವು, ಕಾಯಿ ಕೂಡ ಸಣ್ಣ ಆಗೋಗಿತ್ತು.
ಹ್ಮ್ ಹ್ಮ್ ಹ್ಮ್
ಇವಾಗ ಕಟಿಂಗ್ ಮಾಡ್ಕೊಂತ ಇರ್ಬ ಇದ್ರೆ ಆ, ಅಲ್ಲೇ ಇಡುತ್ತೆ ಗಿಡ.
ಓಕೆ ಸರ್, ಓಕೆ, ಇಷ್ಟೆಲ್ಲ ಒಂದು ತರಕಾರಿ ಬೆಳೆಗಳಾಗ್ಲಿ ಇನ್ನೊಂದು ಬೆಳೆಗಳಾಗ್ಲಿ ಇದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿ ಕೊಟ್ಟಿದ್ದೀರಾ ನೀವು ಬೆಳೆದಿರೋದನ್ನ.
ಹಾ,
ಸೊ ಇನ್ನ ಇದನ್ನ ಹೊರತುಪಡಿಸಿ ಇನ್ನೇನಾದ್ರು ಹಾಕೋದೇನಾದ್ರು ಇದೆಯಾ, ಬೇರೆ ಬೆಳೆಗಳೇನಾದ್ರು
ಇಲ್ಲ,
ಐಡಿಯಾ ಭವಿಷ್ಯದಲ್ಲಿ ಇಂಥದ್ದು
ಪ್ಲಾನಿಂಗ್ ಮುಂದಕ್ಕೆ?
ಭವಿಷ್ಯ ಆ ಥರ ಏನಿಲ್ಲ.
ಮಾಡಬೇಕು ಅಂತ ಏನಾದರೂ ಇದೆಯಾ?
ಹ್ಮ್
ನಮ್ಗೆ ತರಕಾರಿ ಬೆಳೆಯಲ್ಲೇ ಆದಾಯ ಅನ್ನೋದು ಬರ್ತಾ ಇದೆ ಜಾಸ್ತಿನೇ.
ಇದನ್ನೇ ರೊಟೇಷನ್ ಮಾಡ್ಕೊಂಡು ಹಾಂ ಸಾಕು ಅನ್ಕೊಂತೀರಾ ಸರ್?
ಆ, ಇದೇ ರೊಟೇಷನ್ ಮಾಡ್ಕೊಂಡು ಹೋದ್ರೆ ಅವು ಸಾಕು.
ಇದನ್ನ ಹೊರತುಪಡಿಸಿ ಬೇರೆ ಕಡೆ ಲ್ಯಾಂಡ್ ಏನಾದ್ರು ಇದೆಯಾ, ಅಲ್ಲೇನಾದ್ರು ಮಾಡಿದ್ದೀರಾ?
ಬೇರೆ ಕಡೆ ಇದೆ, ಅದು ರಾಗಿ ಹಾಕಿದೀವಿ.
ಹ್ಮ್
ಇದಾದ್ಮೇಲೆ ನೆಕ್ಸ್ಟ್ ಅಲ್ಲಿಗೆ ಶಿಫ್ಟ್ ಮಾಡ್ಕೊಂತೀವಿ. ಇಲ್ಲಿ ತರಕಾರಿ ಏನಿದೆ ಅಲ್ಲಿಗೆ ಶಿಫ್ಟ್ ಮಾಡ್ಕೊಂತೀವಿ.
ಹಾಂ, ಮತ್ತೆ ಇದನ್ನ ಎಕ್ಸ್ಟೆಂಡ್ ಮಾಡ್ತೀರಾ ಆ ಕಡೆಗೆ?
ಹಾ, ಎಕ್ಸ್ಟೆಂಡ್ ಮಾಡ್ಕೊಂತೀರಿ.
ಈಗ ಅಲ್ಲೆಷ್ಟು ಲ್ಯಾಂಡ್ ಇದೆ?
ಅಲ್ಲಿ ಒಂದ್ ಎಕರೆ ಇದೆ.
ಅಲ್ಲೊಂದು ಎಕರೆ ಇಲ್ಲೊಂದು ಎಕರೆ.
ಹಾ
ಓಕೆ, ಇಲ್ಲಿ ಇದ್ರ ಜೊತೆಗೆ ಅಲ್ಲೂ ರೆಡಿ ಮಾಡ್ಕೊಂಡ್ಬಿಟ್ರೆ ಕಂಟಿನ್ಯೂಸ್ ಆಗಿ ದಿನ ಒಂದಷ್ಟು ತರಕಾರಿ ಸಿಗುತ್ತೆ.
ಹಾ, ಬೆಳೆ ಇದ್ದೇ ಇರಬೇಕು.
ಓಕೆ ಸರ್.
ಬಂದವ್ರಿಗೆ ಇಲ್ಲ ಅಂತ ಹೇಳ್ಬಾರ್ದು.
ಹ್ಞೂ sir, okay, marketing. Okay sir, ಇಷ್ಟೆಲ್ಲ ಒಂದು ನೀವು ಮಾಡಿರುವಂಥ ಕ್ರಾಪ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಹ್ಞೂ.